ನಮ್ಮ ಚಾನಲ್ನ ಮೂರು ಸೂತ್ರಗಳ ಬಗ್ಗೆ ನಿಮಗೆ ಗೊತ್ತಾಗಿದೆ: ಶಾಂತ ಮನಸ್ಸು, ಶಿಸ್ತಿನ ದೇಹ ಮತ್ತು ನೆಮ್ಮದಿಯ ಸಂಬಂಧಗಳು. ಆದರೆ ನಮಗೆಲ್ಲ ಒಂದು ಪ್ರಾಬ್ಲಮ್ ಇದೆ. ಆ ಜ್ಞಾನ ಕೇವಲ ಬುಕ್ನಲ್ಲಿ ಮಾತ್ರ ಇದೆ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಆ ಸೂತ್ರಗಳನ್ನು ನಿಮ್ಮ ಪ್ರತಿದಿನದ ಲೈಫ್ನಲ್ಲಿ ಅನ್ವಯಿಸುವುದು ಹೇಗೆ? ಟೆನ್ಷನ್ ಇಲ್ಲದೆ ಪೂರ್ತಿ ದಿನ ಎನರ್ಜಿಯಿಂದ ಇರುವುದು ಹೇಗೆ? ಯಾಕಂದರೆ ನಿಮ್ಮ ಜೀವನ ಬದಲಾಗುವುದು ಬರೀ ಯೋಚನೆ ಮಾಡೋದ್ರಿಂದ ಅಲ್ಲ, ಅದು ಸಣ್ಣ ಕಾರ್ಯಗಳಿಂದ. ಬನ್ನಿ, ನಿಮ್ಮ ಮೂರು ಸೂತ್ರಗಳನ್ನು ಬಳಸಿ ನೆಮ್ಮದಿಯ ಒಂದು ದಿನವನ್ನು ಕಳೆಯೋಕೆ ಬೇಕಾದ 5 ಸರಳ ಅಭ್ಯಾಸಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಇವತ್ತು ನಿಮ್ಮ ಲೈಫ್ ಸಿಸ್ಟಮನ್ನು ಫಿಕ್ಸ್ ಮಾಡೋಕೆ ಬೇಕಾದ 5 ಸರಳ ಅಭ್ಯಾಸಗಳನ್ನು ನೋಡೋಣ. ಈ ಅಭ್ಯಾಸಗಳು ನಿಮ್ಮ ಸೂತ್ರ 1, 2 ಮತ್ತು 3ನ್ನು ದಿನವಿಡೀ ಆಕ್ಟಿವ್ ಆಗಿ ಇಡುತ್ತವೆ. ಈ ವಿಡಿಯೋದಲ್ಲಿ ನೀವು ಕಲಿಯೋದು ಇಷ್ಟೇ. 1, ಬೆಳಗ್ಗೆ ಎದ್ದ ತಕ್ಷಣ ಪವರ್ಫುಲ್ ಆಗೋದು ಹೇಗೆ? ಎರಡನೇದು, ಕೆಲಸದ ನಡುವೆ ಬರೋ ಟೆನ್ಷನನ್ನು 2 ನಿಮಿಷದಲ್ಲಿ ನಿಭಾಯಿಸೋದು ಹೇಗೆ? ಮೂರನೇದು, ಬೇರೆಯವರಿಗೆ ನೋವಾಗದ ಹಾಗೆ ನಿಮ್ಮ ಸಮಯವನ್ನು ಕಾಪಾಡಿಕೊಳ್ಳೋದು ಹೇಗೆ? ಈ ಅಭ್ಯಾಸಗಳನ್ನು ಅರ್ಥ ಮಾಡಿಕೊಂಡರೆ ನೀವು ಟೆನ್ಷನ್ ಇಲ್ಲದೆ ಪೂರ್ತಿ ದಿನ ಎನರ್ಜಿ ಮತ್ತು ನೆಮ್ಮದಿಯಿಂದ ಬದುಕೋಕೆ ಶುರು ಮಾಡ್ತೀರಿ. ಬನ್ನಿ, ಮೊದಲ ಅಭ್ಯಾಸದಿಂದ ಸ್ಟಾರ್ಟ್ ಮಾಡೋಣ. ಸರಿ, ಈಗ ನಮ್ಮೆಲ್ಲರ ದಿನಚರಿಯನ್ನ ಕಂಟ್ರೋಲ್ ಮಾಡ್ತಿರೋ ಆ 3 ದೊಡ್ಡ ಸವಾಲುಗಳು ಯಾವುವು ಅನ್ನೋದನ್ನ ನೋಡೋಣ. ಈ ಸವಾಲುಗಳೇ ನಮ್ಮನ್ನ ಪೂರ್ತಿ ದಿನ ಟೆನ್ಷನಲ್ಲಿ ಇಡುತ್ತವೆ. ಮೊದಲನೇದು, 5 ನಿಮಿಷದ ಯುದ್ಧ. ನೋಡಿ, ನಮ್ಮೆಲ್ಲರ ದಿನ ಶುರುವಾಗೋದು ಎಲ್ಲಿ ಗೊತ್ತಾ? ಬೆಳಗ್ಗೆ ಅಲಾರಾಂ ಬಾರಿಸಿದಾಗ. ಆ ಮೊದಲ 5 ನಿಮಿಷದ ಯುದ್ಧದಲ್ಲಿ ನಾವು ಸೋಲುತ್ತೇವೆ. ಹಾಸಿಗೆಯಿಂದ ಏಳೋಕೆ ಆಗ್ತಾ ಇರಲ್ಲ, ಮೊಬೈಲ್ ಎತ್ತಿ ಸ್ಕ್ರಾಲ್ ಮಾಡ್ತಾ ಇರ್ತೀವಿ. ಮನಸ್ಸು ಆ ದಿನದ ಟೆನ್ಷನ್ಗಳನ್ನು ತಂದು ಇವತ್ತು ನಿನ್ನಿಂದ ಏನೂ ಆಗಲ್ಲ ಅಂತ ಹೇಳಿ ಬೆಳಗ್ಗೆಯೇ ನಿಮ್ಮ ಎನರ್ಜಿಯನ್ನು ಡೌನ್ ಮಾಡುತ್ತೆ. ಈ ಸಣ್ಣ ಸೋಲು ನಿಮ್ಮ ಇಡೀ ದಿನದ ಶಿಸ್ತನ್ನು ಹಾಳು ಮಾಡುತ್ತೆ. ಇನ್ನು ಎರಡನೆಯದು, ಎನರ್ಜಿ ಡ್ರೈನೇಜ್. ಬೆಳಗ್ಗೆ ಹೇಗೋ ಶಿಸ್ತಿನಿಂದ ಕೆಲಸ ಶುರು ಮಾಡಿದ್ರು ಮಧ್ಯಾಹ್ನ ಆದಮೇಲೆ ಬರೋ ದೊಡ್ಡ ಪ್ರಾಬ್ಲಮ್ ಎನರ್ಜಿ ಮತ್ತು ಫೋಕಸ್ ಕಮ್ಮಿ ಆಗೋದು. ಊಟ ಆದಮೇಲೆ ಬರೋ ಭಾರಿ ಸುಸ್ತು ನಿಮ್ಮನ್ನು ಕುರ್ಚಿಯಲ್ಲೇ ಅಂಟಿಸುತ್ತೆ. ಮನಸ್ಸು 10 ಕಡೆ ಓಡುತ್ತಾ ಇರುತ್ತೆ. 2 ನಿಮಿಷದ ಟೆನ್ಷನ್ ಬಂದರೂ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಆಗದೆ ಸುಮ್ಮನೆ ಇಡೀ ದಿನವನ್ನೇ ಹಾಳು ಮಾಡ್ತೀವಿ. ನಾವು ಸುಸ್ತಾದಾಗ, ಟೆನ್ಷನ್ ಆದಾಗ ನಮ್ಮ 3 ಸೂತ್ರಗಳು ಸ್ವಜ್ಞಾನ, ದೇಹದ ಶಿಸ್ತು, ಸಹಬಾಳ್ವೆ ಸಂಪೂರ್ಣವಾಗಿ ಮರೆತು ಬಿಡ್ತೀವಿ. ಇನ್ನು ಮೂರನೇದು, ಇತರರಿಗೆ ಕಷ್ಟ ಹೇಳೋಕೆ ಆಗದಿರೋದು. ಸಂಜೆ ಆಗುವಷ್ಟರಲ್ಲಿ ನಮ್ಮ ಶಕ್ತಿಯೆಲ್ಲ ಕಮ್ಮಿ ಆಗಿರುತ್ತೆ. ಆವಾಗ ಯಾರಾದರೂ ಬಂದು ನಿಮ್ಮ ಸಮಯ ಕೇಳಿದರೆ ಅಥವಾ ಹೆಚ್ಚು ಕೆಲಸ ಹೇಳಿದರೆ ಆ ಸುಸ್ತಿನಲ್ಲಿ ಇಲ್ಲ ಅಂತ ಹೇಳೋಕೆ ಆಗಲೇ ಇಲ್ಲ. ಮನಸ್ಸಿಲ್ಲದಿದ್ರೂ ಸರಿ ಮಾಡ್ತೀನಿ ಅಂತ ಒಪ್ಪಿಕೊಂಡು ಬಿಡ್ತೀವಿ. ಇದರಿಂದ ಆ ಕೆಲಸವೂ ಸರಿಯಾಗಿ ಆಗಲ್ಲ, ರಾತ್ರಿ ನಮ್ಮ ನಿದ್ರೆಯೂ ಹಾಳಾಗುತ್ತೆ. ಅಂದರೆ ಒಬ್ಬರಿಗೆ ಇಲ್ಲ ಅಂತ ಹೇಳೋಕೆ ಆಗದಿರೋದು ನಿಮ್ಮ ರಾತ್ರಿ ನಿದ್ದೆಯನ್ನೇ ಕದಿಯುತ್ತೆ. ನೋಡಿದ್ರಲ್ಲ, ಈ ಸಣ್ಣ ಸಣ್ಣ ಕ್ಷಣಗಳೇ ನಮ್ಮ ನೆಮ್ಮದಿಯನ್ನು ಕದಿಯುತ್ತಾ ಹೋಗ್ತಿವೆ. ಆದರೆ ಚಿಂತೆ ಬೇಡ, ಈಗ ನಮ್ಮ 3 ಸೂತ್ರಗಳನ್ನು ಈ 3 ಸವಾಲುಗಳನ್ನು ಎದುರಿಸೋಕೆ ಹೇಗೆ ಬಳಸಬೇಕು ಅನ್ನೋದನ್ನು ನಮ್ಮ ಮುಂದಿನ ಭಾಗದಲ್ಲಿ 5 ಸರಳ ಅಭ್ಯಾಸಗಳ ರೂಪದಲ್ಲಿ ಕಲಿಯೋಣ. ಸರಿ, ಈಗ ನಮ್ಮೆಲ್ಲರ ದಿನಚರಿಯನ್ನು ಕಂಟ್ರೋಲ್ ಮಾಡೋಕೆ ಬೇಕಾದ ಸೂತ್ರಗಳನ್ನು ಹೇಗೆ ಅನ್ವಯಿಸಬೇಕು ಅಂತ ನೋಡೋಣ. ನಿಮ್ಮ ಲೈಫ್ ಸಿಸ್ಟಮನ್ನು ಫಿಕ್ಸ್ ಮಾಡೋ 5 ಸರಳ ಅಭ್ಯಾಸಗಳು ಇಲ್ಲಿವೆ. ಮೊದಲನೆಯದು ಬೆಳಗಿನ ಆಟೋಮೇಷನ್, 5 ನಿಮಿಷದ ಪವರ್ ಸ್ಟ್ರೆಚ್. ಬೆಳಗ್ಗೆ ಅಲಾರಾಂ ಬಾರಿಸಿದಾಗ ಸೋಲುವುದು. ದೇಹದ ಶಿಸ್ತು ಬಳಸಿ ಅಲಾರಾಂ ಬಾರಿಸಿದ ತಕ್ಷಣ ಹಾಸಿಗೆಯಿಂದ ಕೆಳಗಿಳಿಯಬೇಡಿ. ನಿಮ್ಮ ದೇಹಕ್ಕೆ ಮೆಲ್ಲಗೆ ಎಚ್ಚರವಾಗಲು 5 ನಿಮಿಷಗಳ ಕಾಲ ಹಾಸಿಗೆಯಲ್ಲೇ ಕೈಕಾಲುಗಳನ್ನು ಸ್ಟ್ರೆಚ್ ಮಾಡಿ. ನಂತರ ಒಂದು ಲೋಟ ನೀರು ಕುಡಿಯಿರಿ. ಈ ಸಣ್ಣ ಶಿಸ್ತು ನಿಮ್ಮ ಬ್ರೈನ್ಗೆ ಇವತ್ತು ನನ್ನ ಕಂಟ್ರೋಲ್ ನನ್ನಲ್ಲೇ ಇದೆ ಎಂಬ ಸಂದೇಶ ಕೊಡುತ್ತೆ. ಇದು ಇಡೀ ದಿನ ನಿಮ್ಮ ಎನರ್ಜಿಯನ್ನು ಹೈ ಆಗಿಡಲು ಸಹಾಯ ಮಾಡುತ್ತೆ. ಎರಡನೇದು ದಿನದ ಆರಂಭ, 20 ಸೆಕೆಂಡ್ ಕ್ಲಿಯರಿಟಿ ಚೆಕ್. ದಿನದ ಆರಂಭದಲ್ಲೇ ಮನಸ್ಸು ಟೆನ್ಷನ್ ತರುವುದು. ಸ್ವಜ್ಞಾನ ಬಳಸಿ ನಿಮ್ಮನ್ನು ನೀವು ವೀಕ್ಷಿಸಿ. ಮನೆಯಿಂದ ಹೊರಡುವ ಮುನ್ನ ಅಥವಾ ಕೆಲಸ ಶುರು ಮಾಡುವ ಮುನ್ನ ಕೇವಲ 30 ಸೆಕೆಂಡ್ಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಉಸಿರಾಟದ ಮೇಲೆ ಗಮನ ಇಡಿ ಮತ್ತು ಇವತ್ತಿನ ನನ್ನ ಮುಖ್ಯ ಉದ್ದೇಶ ಏನು ಅಂತ ನಿಮ್ಮನ್ನೇ ಪ್ರಶ್ನೆ ಮಾಡಿಕೊಳ್ಳಿ. ಇದು ನಿಮ್ಮ ಮನಸ್ಸಿನ ಟೆನ್ಷನ್ ಅನ್ನ ಆ ದಿನದ ಗುರಿಯ ಕಡೆಗೆ ಡೈವರ್ಟ್ ಮಾಡುತ್ತೆ. ಹೊರಗಿನ ಟೆನ್ಷನ್ ಬಂದರೂ ಅದನ್ನು ಶಾಂತವಾಗಿ ನಿಭಾಯಿಸಲು ನಿಮಗೆ ಶಕ್ತಿ ಸಿಗುತ್ತೆ. ಮೂರನೇದು ಎನರ್ಜಿ ಡೌನ್ ಆದಾಗ 2 ನಿಮಿಷದ ಬ್ರೇಕ್. ಮಧ್ಯಾಹ್ನ ಬರೋ ಸುಸ್ತು ಮತ್ತು ಎನರ್ಜಿ ಡ್ರೈನೇಜ್. ದೇಹದ ಶಿಸ್ತು ಬಳಸಿ ಪ್ರತಿ 1 ಗಂಟೆ ಕೆಲಸ ಮಾಡಿದ ನಂತರ ನಿಖರವಾಗಿ 2 ನಿಮಿಷಗಳ ಕಾಲ ಕುಳಿತ ಜಾಗದಿಂದ ಎದ್ದು ನಿಲ್ಲಿ. ಡೀಪ್ ಆಗಿ ಉಸಿರಾಟ ಮಾಡಿ. ನಿಮ್ಮ ಕುತ್ತಿಗೆ ಮತ್ತು ಭುಜಗಳನ್ನು ಸ್ಟ್ರೆಚ್ ಮಾಡಿ. ಒಂದು ಲೋಟ ನೀರು ಕುಡಿಯಿರಿ. ಈ ಬ್ರೇಕ್ ನಿಮ್ಮ ರಕ್ತ ಸಂಚಾರವನ್ನು ಹೆಚ್ಚಿಸಿ ನಿಮ್ಮ ಮೆದುಳಿಗೆ ಆಮ್ಲಜನಕವನ್ನು ನೀಡುತ್ತೆ. ಇದು ನಿಮಗೆ ಹೊಸ ಎನರ್ಜಿ ಕೊಟ್ಟು ಫೋಕಸ್ ಹಾಳಾಗೋದನ್ನು ತಪ್ಪಿಸುತ್ತೆ. ನಾಲ್ಕನೇದು, ಸಮಯ ಕೇಳಿದಾಗ ಗೌರವಯುತ ಇಲ್ಲ. ಬೇರೆಯವರ ಒತ್ತಡಕ್ಕೆ ಸಿಕ್ಕಿ ನಿಮ್ಮ ಸಮಯ ಹಾಳು ಮಾಡಿಕೊಳ್ಳುವುದು. ಸಮಾಜದ ಸಹಬಾಳ್ವೆ ಬಳಸಿ ಯಾರಾದರೂ ನಿಮ್ಮ ಸಮಯ ಅಥವಾ ಸಹಾಯ ಕೇಳಿದಾಗ ತಕ್ಷಣ ಹೌದು ಅಥವಾ ಇಲ್ಲ ಅನ್ನೋದನ್ನು ಹೇಳಬೇಡಿ. ಅವರ ಮಾತನ್ನು ಶಾಂತವಾಗಿ ಕೇಳಿ. ನಂತರ ನಾನು ಒಂದು ನಿಮಿಷ ಯೋಚಿಸಿ ಹೇಳ್ತೀನಿ ಅಂತ ಹೇಳಿ. ಇದು ನಿಮಗೆ ಬೌಂಡರಿಗಳನ್ನು ಅಂದರೆ ಗಡಿಗಳನ್ನು ರಕ್ಷಿಸಿಕೊಳ್ಳಲು ಸಮಯ ಕೊಡುತ್ತೆ. ಆಮೇಲೆ ಗೌರವದಿಂದ ಇಲ್ಲ ಅಂದರೆ ನಿಮ್ಮ ನೆಮ್ಮದಿಯೂ ಉಳಿಯುತ್ತೆ ಮತ್ತು ಅವರು ನಿಮ್ಮ ನಿರ್ಧಾರಕ್ಕೆ ಗೌರವ ಕೊಡ್ತಾರೆ. ಐದನೆಯದು, ರಾತ್ರಿ ಅಂತ್ಯ, ನೆಮ್ಮದಿಯ 20 ನಿಮಿಷ. ರಾತ್ರಿ ಟೆನ್ಷನ್ನಿಂದ ನಿದ್ರೆ ಹಾಳು ಮಾಡಿಕೊಳ್ಳುವುದು. ಸೂತ್ರ 1 ಮತ್ತು 2ರ ಸಮನ್ವಯ ಬಳಸಿ ಮಲಗುವ ಕನಿಷ್ಠ 20 ನಿಮಿಷಗಳ ಮೊದಲು ಮೊಬೈಲ್ ಮತ್ತು ಟಿವಿಯನ್ನು ಸ್ವಿಚ್ ಆಫ್ ಮಾಡಿ. ನಿಮ್ಮ ಮೆದುಳು ಆಲೋಚನೆಗಳಿಂದ ಶಾಂತವಾಗಲು ಆ ಸಮಯದಲ್ಲಿ ಹಿತವಾದ ಪುಸ್ತಕ ಓದಿ ಅಥವಾ ಶಾಂತವಾದ ಸಂಗೀತ ಕೇಳಿ. ನಿಮಗೆ ಬೇಗ ಮತ್ತು ಗಾಢ ನಿದ್ರೆ ಬರುತ್ತೆ. ಆಗ ಮರುದಿನ ಬೆಳಗ್ಗೆ ನೀವು ಮತ್ತಷ್ಟು ಪವರ್ಫುಲ್ ಆಗಿ ಏಳುತ್ತೀರಿ. ನೋಡಿ, ದೊಡ್ಡ ಬದಲಾವಣೆಗಳಿಗೆ ಯಾವಾಗಲೂ ದೊಡ್ಡ ಜಂಪ್ ಬೇಕಾಗಿಲ್ಲ. ನಾವು ಕಲಿತ ಈ 5 ಅಭ್ಯಾಸಗಳು ಇದನ್ನೇ ಪ್ರೂವ್ ಮಾಡುತ್ತವೆ. ಬೆಳಗ್ಗೆ 5 ನಿಮಿಷಗಳ ಸ್ಟ್ರೆಚ್ ಮಾಡಿ ನಿಮ್ಮ ದಿನಕ್ಕೆ ಶಿಸ್ತು ತರುತ್ತೆ.
ದಿನದ ನಡುವೆ 2 ನಿಮಿಷದ ಬ್ರೇಕ್ ನಿಮ್ಮ ಫೋಕಸ್ ಅನ್ನು ಉಳಿಸುತ್ತೆ. ಮಲಗುವ ಮುನ್ನ 20 ನಿಮಿಷ ಮೊಬೈಲ್ನಿಂದ ದೂರ ಇರೋದು ನಿಮ್ಮ ನೆಮ್ಮದಿಯನ್ನು ಕಾಪಾಡುತ್ತೆ. ಯಾವುದೇ ಕಷ್ಟ ಬಂದರೂ ನೆನಪಿಡಿ, ಈ ಕ್ಷಣದಲ್ಲಿ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ. ನಿಮ್ಮ ಮೂರು ಸೂತ್ರಗಳನ್ನು ಈ ಸಣ್ಣ ಅಭ್ಯಾಸಗಳ ರೂಪದಲ್ಲಿ ಪಾಲಿಸಿದರೆ ನಿಮ್ಮ ಪ್ರತಿದಿನವೂ ವಿಜಯದ ದಿನ ಆಗುತ್ತೆ. ಈ 5 ಅಭ್ಯಾಸಗಳು ನಿಮ್ಮ ಸ್ವಜ್ಞಾನ, ದೇಹದ ಶಿಸ್ತು ಮತ್ತು ಸಂಬಂಧಗಳ ಗಡಿಗಳನ್ನು ಪ್ರತಿದಿನವೂ ಬಲ ಮಾಡುತ್ತವೆ. ಕೇವಲ ಒಂದು ದಿನವಲ್ಲ, ನಿಮ್ಮ ಜೀವನದುದ್ದಕ್ಕೂ ಈ ಅಭ್ಯಾಸಗಳನ್ನು ಪಾಲಿಸಿದರೆ ಕಷ್ಟಗಳು ನಿಮ್ಮ ಹತ್ತಿರಕ್ಕೂ ಬರೋದಿಲ್ಲ. ಈಗ ನೀವು ಟೆನ್ಷನ್ ಇಲ್ಲದೆ ಬದುಕೋಕೆ ಬೇಕಾದ ಸಂಪೂರ್ಣ ಅಡಿಪಾಯವನ್ನು ಕಲಿತಿದ್ದೀರಿ. ಮುಂದಿನ ವಿಡಿಯೋಗಳಿಂದ ನಾವು ಈ ಪ್ರತಿ ಸೂತ್ರದ ಇನ್ನೂ ಆಳವಾದ ಟೆಕ್ನಿಕ್ಗಳನ್ನು ಕಲಿಯೋಣ. ಉದಾಹರಣೆಗೆ, ನಕಾರಾತ್ಮಕ ಆಲೋಚನೆಗಳಿಂದ ಹೊರಬರುವುದು ಹೇಗೆ ಅಥವಾ ಕೆಟ್ಟ ಸಂಬಂಧಗಳಿಂದ ಹೊರಬರುವುದು ಹೇಗೆ ಅನ್ನೋದನ್ನು ನೋಡೋಣ. ಈ ಜರ್ನಿಯಲ್ಲಿ ಭಾಗಿಯಾಗೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
Hit that subscribe button right here.
ಈ 5 ಅಭ್ಯಾಸಗಳಲ್ಲಿ ಯಾವುದು ನಿಮಗೆ ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ. ನಾವು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ನಿಮ್ಮ ಪ್ರತಿ ದಿನವನ್ನು ವಿಜಯಶಾಲಿ ಮಾಡಿ. ಧನ್ಯವಾದಗಳು.